ಹಲೋ ಎಲ್ಲರಿಗೂ ನಮಸ್ಕಾರ ಇವತ್ತು ಬಂದಬಿಟ್ಟು 64ನೇ ಪ್ರಶ್ನೆನಾ ನೋಡೋಣ 컨ಸರ ದಿ ಫಾಲೋವಿಂಗ್ ಸ್ಟೇಟ್ಮೆಂಟ್ಸ್ ರಿಗಾರ್ಡಿಂಗ್ 월드 토일릿 ಆರ್ಗನೈಸೇಷನ್ ಸೋ ಫಸ್ಟ್ ಸ್ಟೇಟ್ಮೆಂಟ್ ಏನಂತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಟ್ ಇಸ್ ವನ್ ಆಫ್ ದಿ ಏಜೆನ್ಸೀಸ್ ಆಫ್ ಯುನೈಟೆಡ್ ನೇಷನ್ಸ್ ಸೆಕೆಂಡ್ ಬಂದಬಿಟ್ಟು 월드 토일릿 ಸಮ್ಮಿಟ್ 월드 토일릿 ಡೇ ಅಂಡ್ 월드 토일릿 ಕಾಲೇಜ್ ಆರ್ ದಿ ಇನಿಷಿಯೇಟಿವ್ಸ್ ಆಫ್ this ಆರ್ಗನೈಸೇಷನ್ ಟು ಇನ್ಸ್ಪೈರ್ ಆಕ್ಷನ್ಸ್ ಟು ಟ್ಯಾಕಲ್ ದಿ ಗ್ಲೋಬಲ್ ಸ್ಯಾನಿಟೇಷನ್ ಕ್ರೈಸಿಸ್ ಮೂರನೇ ಸ್ಟೇಟ್ಮೆಂಟ್ ಅಲ್ಲಿ ದ ಮೇನ್ ಫೋಕಸ್ ಆಫ್ ಇಟ್ಸ್ ಫಂಕ್ಷನ್ ಇಸ್ ಟು ಗ್ರಾಂಟ್ ಫಂಡ್ಸ್ ಟು ದ ಲೀಸ್ಟ್ ಡೆವಲಪ್ಡ್ ಕಂಟ್ರೀಸ್ ಅಂಡ್ ಡೆವಲಪಿಂಗ್ ಕಂಟ್ರೀಸ್ ಟು ಅಚೀವ್ ದ ಎಂಡ್ ಆಫ್ ಓಪನ್ ಡೆಫಿಕೇಶನ್ ವಿಚ್ ಆಫ್ ಸ್ಟೇಟ್ಮೆಂಟ್ ಗಿವನ್ ಅಬೋ ಈಸ್ ಆರ್ ಆರ್ ಕರೆಕ್ಟ್ ಅಂತ ಹೇಳಿ ಕೇಳಿದ್ದಾರೆ ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಒಂದು ಗೆ ಹೋಗೋಣ ಸೊ ಇದು ಬಂದ್ಬಿಟ್ಟು ವರ್ಲ್ಡ್ ಟಾಯ್ಲೆಟ್ ಆರ್ಗನೈಸೇಷನ್ ಇನ್ನ ಮೇನ್ ವೆಬ್ಸೈಟ್ ಸೊ ಇಲ್ಲಿ ನಾವು ನೋಡ್ಬೋದು ದ ವರ್ಲ್ಡ್ ಟಾಯ್ಲೆಟ್ ಆರ್ಗನೈಸೇಷನ್ ವಾಸ್ ಗ್ರಾಂಟೆಡ್ ಕನ್ಸಲ್ಟೇಟಿವ್ ಸ್ಟೇಟಸ್ ವಿತ್ ಯುನೈಟೆಡ್ ನೇಷನ್ ಎಕನಾಮಿಕ್ ಆ್ಯಂಡ್ ಸೋಶಿಯಲ್ ಕೌನ್ಸಿಲ್ ಸೊ ಯುನೈಟೆಡ್ ನೇಷನ್ ಅಂಟ್ರಿ ಇಲ್ಲ ಯುನೈಟೆಡ್ ನೇಷನ್ ಎಕನಾಮಿಕ್ ಆ್ಯಂಡ್ ಸೋಶಿಯಲ್ ಕೌನ್ಸಿಲ್ ಅಂಟ್ರೆ ಎರಡು ಸಾವಿರದ ಹದ್ಮೂರಲ್ಲಿ ಅದಕ್ಕೆ ಆ ಕನ್ಸಲ್ಟೇಟಿವ್ ಸ್ಟೇಟಸನ್ನು ಕೊಟ್ಟಿದ್ದರು ಅದೇ ರೀತಿಯಾಗಿ ಇದು ಏನಂತ ಅಂತ ಹೇಳಿದ್ರೆ ಇಲ್ಲಿ ದ ವರ್ಲ್ಡ್ ಬ್ರೇಕಿಂಗ್ ದ ಸೈಲೆನ್ಸ್ ಆಫ್ ಸ್ಯಾನಿಟೇಷನ್ ಕ್ರೈಸಿಸ್ ಇಸ್ ಆಟ್ ದ ಹಾರ್ಟ್ ಆಫ್ ವರ್ಲ್ಡ್ ಟಾಯ್ಲೆಟ್ ಆರ್ನೈಸೇಷನ್ ಎಫರ್ಟ್ ಸೊ ವರ್ಲ್ಡ್ ಟಾಯ್ಲೆಟ್ ಆರ್ಗನೈಸೇಷನ್ ಅಸ್ಟಾಬ್ಲಿಷ್ ವರ್ಲ್ಡ್ ಟಾಯ್ಲೆಟ್ ಡೇ ಆ್ಯಂಡ್ ವರ್ಲ್ಡ್ ಟಾಯ್ಲೆಟ್ ಸಮಿಟ್ ಇನ್ ಟೂ ತೌಸಂಡ್ ಒನ್ ಇಟ್ ವಾಸ್ ಫಾಲೋಡ್ ಬೈ ವರ್ಲ್ಡ್ ಟಾಯ್ಲೆಟ್ ಕಾಲೇಜ್ ಇನ್ ಟೂ ತೌಸಂಡ್ ಫೈವ್ ಸೊ ಎರಡನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ ಅದೇ ರೀತಿಯಾಗಿ ಇವ್ರಿಗೆ ಇವರ ಏಮ್ ಏನು ಅಂತ ಹೇಳಿದ್ರೆ ಇಲ್ಲಿ ಮಿಷನಲ್ಲಿ ನೋಡ್ಬೋದು ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಮಿಷನ್ ಇಷ್ಟು ಕಂಟಿನ್ಯೂ ದ ಬಿಲ್ಡ್ ದ ಗ್ಲೋಬಲ್ ಸ್ಯಾನಿಟೇನ್ ಮೂವ್ಮೆಂಟ್ ಥ್ರೂ ಕೊಲಾಬೇಟಿವ್ ಆಕ್ಷನ್ ದಟ್ ಇನ್ಸ್ಪೈರ್ಸ್ ಆ್ಯಂಡ್ ಪ್ರೈವ್ಸ್ ಡಿಮಾಂಡ್ ಫಾರ್ ಸ್ಯಾನಿಟೇಷನ್ ಆ್ಯಂಡ್ ಪ್ರೊವೈಡ್ ಇನಿಷಿಯೇಟಿವ್ ಸೊಲ್ಯೂಷನ್ಸ್ ಟು ಅಚೀವ್ ಸಸ್ಟೇನಬಲ್ ಆ್ಯಂಡ್ ಸಾನಿಟೇಷನ್ ಫಾರ್ ಆಲ್ ಸೊ ಇಲ್ಲಿ ಫಂಡ್ ಕೊಡೋದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ ಸೊ ಇವರು ಕೊಲಾಬರೇಷನ್ ಮಾಡ್ತಾರೆ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ಗಳ ಕೊಲಾಬ್ರೇಷನ್ ಮಾಡಿ ಒಂದು ಒಳ್ಳೆ ಸ್ಯಾನಿಟೇಷನನ್ನು ಇಂಪ್ರೂವ್ ಮಾಡೋದಕ್ಕೆ ನೋಡ್ತಾರೆ ಅದರಿಂದ ಮೂರನೇ ಸ್ಟೇಟ್ಮೆಂಟು ತಪ್ಪಿದೆ ಸೊ ಇದರಲ್ಲಿ ಬಂದ್ಬಿಟ್ಟು ಒಂದನೇ ಸ್ಟೇಟ್ಮೆಂಟ್ ತಪ್ಪಿದೆ ಮತ್ತು ಮೂರನೇ ಸ್ಟೇಟ್ಮೆಂಟ್ ತಪ್ಪಿದೆ ಎರಡನೇ ಸ್ಟೇಟ್ಮೆಂಟ್ ಅಷ್ಟೇ ಕರೆಕ್ಟ್ ಇದೆ ಆನ್ಸರ್ ಬಂದ್ಬಿಟ್ಟು ಏ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ ಥ್ಯಾಂಕ್ ಯು